ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಡಿ.ದೇವರಾಜ ಅರಸು ಕ್ರೀಡಾಂಗಣದ ಸುತ್ತುಗೋಡೆ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಸೋಮವಾರ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ಪಟ್ಟಣದ ಜನತೆಯ ಹಾಗೂ ಶಾಲಾ ಮಕ್ಕಳ ಬಹುದಿನಗಳ ಬೇಡಿಕೆಯ ಅನ್ವಯ ಸರ್ಕಾರದ ಮೂಲಕ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರೀಡಾಂಗಣದ ಸುತ್ತಲೂ ಕಾಂಪೌಂಡ್ ಗೋಡೆ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಇಂದು ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಜಿ.ಎಸ್.ಕಿರಣ್, ಉಪಾಧ್ಯಕ್ಷೆ ಹೀನಾ ಕೌಸರ್, ಸದಸ್ಯರುಗಳಾದ ರಮೇಶ್, ಕಣ್ಣಪ್ಪ, ಕಾರ್ಗಳ್ಳಿ ಸುರೇಶ್, ಮಧುಸೂದನ್, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಎಚ್ ಎನ್ ಬಸವರಾಜು, ಹೊಸೂರು ಶಿವಣ್ಣ, ಉದ್ಯಮ್ ಪ್ರದೀಪ್, ಟಿ ರಂಗಸ್ವಾಮಿ, ವಿಜೆ ಚಂದ್ರಶೇಖರ ಸೇರಿದಂತೆ ಹಲವರು ಹಾಜರಿದ್ದರು.
ಮಾಡಿ ಸರ್. ಹ್ಞೂ ಹ್ಞೂ
ಹೋಗು ಬಸ್.
ಸರ್, ಹೇಳ್ಬಿಡಿ ಸರ್.
ಈ ದಿನ ಗುಂಡ್ಲುಪೇಟೆಯ ದೇವರಾಜ ಕ್ರೀಡಾಂಗಣಕ್ಕೆ ಕಾಂಪೌಂಡಿನ ನಿರ್ಮಾಣಕ್ಕೆ ಮತ್ತು ಚೇರ್ಗಳು ಅನ್ಸುತ್ತಲ್ಲ, ಚೇರ್ಗಳು ನಿರ್ಮಾ ಇದು ಮಾಡಲಿಕ್ಕೆ ಒಂದೂವರೆ ಕೋಟಿ ದುಡ್ಡು ಟೆಂಡರ್ ಆಗಿದೆ.
ಹಾಂ, ಹಾಕಿ ಆಗ.
ಒಂದೂವರೆ ಕೋಟಿಯಲ್ಲಿ ಈಗ ಅದು ಬೆಂಗಳೂರವರಿಗೆ ಲೋಕೇಶ್ ಅನ್ನೋದು ಟೆಂಡರ್ ಆಗಿದೆ. ಈಗ ಐವತ್ತು ಪರ್ಸೆಂಟ್ ದುಡ್ಡು ರಿಲೀಸ್ ಆಗಿದೆ. ಇದರಿಂದ ಕಾಮಗಾರಿ ಶುರು ಮಾಡ್ತೀವಿ. ಒಂದು ದೇವರಾಜ ಕ್ರೀಡಾಂಗಣಕ್ಕೆ ಕಾಂಪೌಂಡ್ ಆಗ್ಬೇಕು, ನಿರ್ಮಾಣ ಆಗ್ಬೇಕು ಅನ್ನೋದು ಸಾಕಷ್ಟು ದಿನಗಳಿಂದ ಬೇಡಿಕೆ ಇತ್ತು. ಹಿಂದೆ ಪ್ರಸ್ತಾವನೆಗಳು ಹೋಗಿರ್ಲಿಲ್ಲ. ನಾನು ಬಂದು ಶಾಸಕನಾಗ ಒಂದು ವರ್ಷದಲ್ಲೇ ತಂದಿದ್ರಿಂದ ಇದು ಕೆಲಸ ಆಗಿದೆ.
ಮಧ್ಯದಲ್ಲಿ ಹೆಂಗೆ ಬರ್ಬಿಡಿ.
ಇಲ್ಲಿ ಇಲ್ಲಿ ಕೊಟ್ಬಿಡಿ. ಇನ್ನೇನಾದ್ರು ಇದೆಯಾ ಭಟ್ರೆ?
ಇಲ್ಲ ಸರ್. ಹಿಂದೆ ಬನ್ನಿ ಸರ್, ಚೂರು ಹಿಂದೆ ಬನ್ನಿ ಶಿವಣ್ಣ, ಶಿವಣ್ಣ ಚೂರು ಹಿಂದೆ ಬನ್ನಿ. ನೋಡಿ ಸರ್, ಈ ಕಡೆ ಸರ್ ನೋಡಿ.